ನಂಗೆ ದಿನಾ ನಿಮ್ಮಮ್ಮ ಚಾಕ್ರಿ ಮಾಡ್ಕೊಂಡು ಇರೋಕ್ ಆಗಲ್ಲ. ನಿಮ್ಗೆ ನಾನ್ ಬೇಕಾ ನಿಮ್ಮ ಅಮ್ಮ ಬೇಕಾ ಇವಾಗ್ಲೇ ಡಿಸೈಡ್ ಮಾಡಿ. ನಾನ್ ಬೇಕು ಅಂದ್ರೆ ನಿಮ್ಮ ಅಮ್ಮನ್ ಯಾವ್ದಾದ್ರು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಸೇರ್ಸ್ಬಿಟ್ ಬನ್ನಿ. ನಾನ್ ಬೇಡ ಅಂದ್ರೆ ಇಲ್ಲೇ ನಿಮ್ಮ ಅಮ್ಮನ್ ಜೊತೆ ಆರಾಮಾಗಿ ಇದ್ಕೊಳ್ಳಿ. ನಾನ್ ನನ್ನ ತವ್ರ ಮನೆಗ್ ಹೋಗ್ತಾ ಇದ್ದೀನಿ. ಮಾ ಮಾ ಏನಾಯ್ತಮ್ಮ? ಯಾಕಮ್ಮ ಇಲ್ಲಿದ್ಯಾ?
ಮನೆಯಿಂದ ಹೊರಗಡೆ ಹಾಕಿದ್ಮೇಲೆ ಇನ್ನೆಲ್ಲಮ್ಮ ಹೋಗ್ಲಿ? ಇಂಥದ್ದೇ ಯಾವುದಾದ್ರೂ ಜಾಗ ಹುಡ್ಕೋಬೇಕಲ್ಲ.
ನಿನ್ನನ್ ಯಾರಮ್ಮ ಮನೆಯಿಂದ ಹೊರಗೆ ಹಾಕಿರೋರು? ಅದು ನಿನ್ ಮನೆ.
ಇಲ್ಲಮ್ಮ, ನಿಮ್ಮ ಅತ್ತಿಗೆಗೆ ನಾನು ಮನೆಯಲ್ಲಿರೋದು ಇಷ್ಟ ಇಲ್ಲ. ನಿಮ್ಮ ಅಣ್ಣಂಗೆ ಹೇಳಿ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಸಿದಾಳೆ. ಅವನು ಯಾವುದೋ ಅನಾಥಾಶ್ರಮನೋ ವೃದ್ಧಾಶ್ರಮನೋ ಹುಡ್ಕೊಂಡು ಬರಕ್ಕೆ ಹೋಗಿದ್ದಾನೆ. ಅಲ್ಲಿವರೆಗೂ ಈ ಜಾಗದಲ್ಲಿ ಕುತ್ಕೊಂಡಿದ್ದೀನಿ ಅಷ್ಟೆ.
ನಾನ್ ನಿನ್ ಮಗಳು ಇನ್ನೂ ಇದ್ದೀನಮ್ಮ. ನಡಿಯಮ್ಮ, ಅದ್ ಹೆಂಗ್ ನಿನ್ ಮನೆಯಿಂದ ಹೊರಗೆ ಹಾಕ್ತಾರೋ ನಾನು ನೋಡ್ತೀನಿ.
ಏನು ಅರ್ಹತೆ ಇದೆ ಅಂತ ನೀನು ಅವಳ ಕೇಳ್ತೀಯೆ? ಅವಳು ಮಾಡಿರೋದು ಸರಿನೇ ಇದೆ ಬಿಡು.
ಏನಮ್ಮ ಸರಿ? ನಿನ್ನ ಮನೆಯಿಂದ ಹೊರಗೆ ಹಾಕಿದಾರೆ, ಅದು ಸರಿನಾ?
ನೀನು ನಿಮ್ಮತ್ತೆನ ಮನೆಯಿಂದ ಹೊರಗಡೆ ಹಾಕು ಅಂತ ಹೇಳ್ಬಿಟ್ಟು ಬಂದಿದ್ಯಲ್ಲಮ್ಮ ನಿನ್ ಗಂಡನ ಹತ್ರ, ಅದೇ ಕೆಲಸ ಅವಳು ಮಾಡಿ ತೋರಿಸಿದಾಳೆ. ಮಗಳು ಮಾಡಿ ಸರಿ ಅಂದ್ಮೇಲೆ ಸೊಸೆ ಮಾಡಿದ್ದು ಸರಿನೇ ಕಣೆ.